ಇತ್ತೀಚಿನ ದಿನಗಳಲ್ಲಿ ಅಪರಾಧ ಚಟುವಟಿಕೆಗಳು ಹೆಚ್ಚಾಗುತ್ತಿದ್ದು, ಅಪರಾಧ ಚಟುವಟಿಕೆಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆ ಉಡುಪಿ, ದಕ್ಷಿಣ ಕನ್ನಡ, ಹಾಸನ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಇತರ ಒಟ್ಟು ಎಂಟು ಜಿಲ್ಲೆಗಳೊಂದಿಗೆ ಗಡಿ ಹಂಚಿಕೊಂಡಿದ್ದು, ಎಂಟು ಜಿಲ್ಲೆಗಳ ಬಾರ್ಡರ್ಗಳಲ್ಲಿ ಚೆಕ್ಪೋಸ್ಟ್ಗಳನ್ನು ನಿರ್ಮಾಣ ಮಾಡಿದ್ದೇವೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಂ ಅಮಟೆಯವರು ತಿಳಿಸಿದರು.
ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಆಮ್, ಎಂಟು ಡಿಸ್ಟ್ರಿಕ್ಟ್ ಬಾರ್ಡರ್ ಆಗುತ್ತೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ. ಅದರಲ್ಲಿ ವಿಶೇಷವಾಗಿ ಉಡುಪಿ, ಆ, ದಕ್ಷಿಣ ಕನ್ನಡ, ಹಾಸನ, ತುಮಕೂರು, ಅದಾದಮೇಲೆ ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಈ ಥರ ಆ, ಎಂಟು ಜಿಲ್ಲೆಗಳಿಗೆ ನಾವು ಬಾರ್ಡ್ರಿಂಗ್ ಡಿಸ್ಟ್ರಿಕ್ಟ್ ಆಗಿದ್ದೀವಿ. ಸೊ ನಾವು ಈಗ ಎಲ್ಲ ಇಂಟರ್ ಡಿಸ್ಟ್ರಿಕ್ಟ್ ಏನಿದೆ ಬಾರ್ಡರ್ಸ್ ಇದೆ, ಅಲ್ಲೆಲ್ಲ ನಾವು ಚೆಕ್ ಪೋಸ್ಟ್ಗಳನ್ನು ಮಾಡಿ, ಆ ಚೆಕ್ ಪೋಸ್ಟ್ಗಳು ಪರ್ಮನೆಂಟ್ ಚೆಕ್ ಪೋಸ್ಟ್ ಅಲ್ಲ, ಅವು ಡೈನಾಮಿಕ್ ಚೆಕ್ ಪೋಸ್ಟ್. ಬೇರೆ ಬೇರೆ ರೂಟಲ್ಲಿ ಹೋಗಿ ಬರೋದು ಅಂತ ಚೆಕ್ ಪೋಸ್ಟ್ಗಳಿರ್ತವೆ. ಬೇರೆ ಬೇರೆ ಟೈಮಲ್ಲಿ ಅದನ್ನು ಇನ್ಸ್ಟಾಲ್ ಮಾಡಿಬಿಟ್ಟು ಅಲ್ಲಿ ಸರ್ಪ್ರೈಸ್ ಆಗಿ ವೆಹಿಕಲ್ಗಳನ್ನು ಚೆಕ್ ಮಾಡೋದು, ಆ ಥರದ್ದೆಲ್ಲ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯಲ್ಲಿ ಹದಿನಾರು ಆ ರೀತಿಯ ಒಂದು ಡೈನಾಮಿಕ್ ಚೆಕ್ ಪೋಸ್ಟ್ಗಳನ್ನು ಹಾಕ್ಕೊಂಡು, ಅದು ನಾವು ರ್ಯಾಂಡಮ್ ಆಗಿ ಬೇರೆ ಬೇರೆ ಲೊಕೇಶನಿಗೆ ಬೇರೆ ಬೇರೆ ಟೈಮಲ್ಲಿ ಅದನ್ನು ಹಾಕಿ ಅಲ್ಲಿ ವೆಹಿಕಲ್ಗಳ ತಪಾಸಣೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ವೆಹಿಕಲ್ ಅವ್ರದ್ದು ವೆಹಿಕಲ್ ಚೆಕ್ ಮಾಡಬೇಕಾದ್ರೆ ರೆಕಾರ್ಡಿಂಗ್ ಮಾಡ್ಕೊಳ್ತಕ್ಕಂಥದ್ದು ಮತ್ತು ವೆಪನನ್ನು ಇಟ್ಕೊಂಡಿರ್ತಕ್ಕಂಥದ್ದು, ವೆಪನನ್ನು ಇಟ್ಕೊಂಡ್ಬಿಟ್ಟು ಮತ್ತು ಅಲ್ಲಿ ಎಲ್ಲ ರೀತಿಯ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಂಡು ವೆಹಿಕಲ್ಗಳ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ನಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಚೆಕ್ ಪೋಸ್ಟ್ ಅಂದರೆ ಇಲ್ಲಿ ನಮ್ಮದು ಕೊಟ್ಟಿಗೆಹಾರ ಚೆಕ್ ಪೋಸ್ಟ್. ಅದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಾರ್ಡ್ರಿಂಗ್ ಆಗುತ್ತೆ. ಆ, ಅದು ನೆಕ್ಸ್ಟ್ ನಮ್ಮ ಬೆಳ್ತಂಗಡಿ ಸ್ಟೇಷನ್ನು, ಆ ಕಡೆ ಎಲ್ಲ ಧರ್ಮಸ್ಥಳ ಸ್ಟೇಷನ್ ಎಲ್ಲ ಬರುತ್ತೆ. ಸೊ ಅಲ್ಲಿ ಒಂದು ನಮ್ಮದು ಫಾರೆಸ್ಟ್ ಚೆಕ್ ಪೋಸ್ಟ್ ಇದೆ. ಫಾರೆಸ್ಟ್ ಚೆಕ್ ಪೋಸ್ಟ್ ಇದೆ. ಅಲ್ಲಿ ನಾವೀಗ ಆ, ಇತ್ತೀಚೆಗೆ ಬಣಕಲ್ಲಲ್ಲಿ ತಾವು ಎಲ್ಲ ಗಮನಿಸಿರಬೇಕು, ಅಲ್ಲಿ ಕೆಲವೊಂದು ವೆಹಿಕಲ್ಗಳಿಗೆ ವೆಹಿಕಲ್ಗಳು ರೋಡಲ್ಲಿ ಇರ್ತಕ್ಕಂಥ ಕೆಲವೊಂದು ಜಾನುವಾರುಗಳಿಗೆ ಆಕ್ಸಿಡೆಂಟ್ ಮಾಡಿ ಹೋಗಿರ್ತಕ್ಕಂಥದ್ದು ಒಂದು. ಆಮೇಲೆ ಆಕ್ಸಿಡೆಂಟ್ ಮಾಡಿ ಆ, ನಿಲ್ಲಿಸದೆ ಘಾಟಿಯಲ್ಲಿ ಹೋಗಿರ್ತಕ್ಕಂಥದ್ದು, ಘಾಟಿಯಲ್ಲಿ ಓವರ್ ಸ್ಪೀಡಾಗಿ ಹೋಗಿರ್ತಕ್ಕಂಥದ್ದು, ಆಮೇಲೆ ಕೆಲವೊಂದು ಇನ್ಸಿಡೆಂಟ್ಗಳಲ್ಲಿ ಅಲ್ಲಿರ್ತಕ್ಕಂಥ ದನಗಳನ್ನು ಕಳ್ಳತನ ಮಾಡಿಕೊಂಡು, ಹಸುಗಳನ್ನು ಕಳ್ಳತನ ಮಾಡ್ಕೊಂಡು ಹೋಗಿರ್ತಕ್ಕಂಥ ಆ, ಆ, ಸಂಗತಿಗಳು ಬೆಳಕಿಗೆ ಬಂದಿದೆ. ಸೊ ಈ ನಿಟ್ಟಿನಲ್ಲಿ ನಾವು ಈ ಎಲ್ಲ ಅಪರಾಧ ಚಟುವಟಿಕೆಗಳನ್ನು ತಡೆಗಟ್ಟಲಿಕ್ಕೆ ಆ, ನಮ್ಮ ಕೊಟ್ಟಿಗೆಹಾರ ಚೆಕ್ ಪೋಸ್ಟ್, ಅಂದರೆ ಬಣಕಲ್ ಪೊಲೀಸ್ ಸ್ಟೇಷನಿಗೆ ಬರ್ತಕ್ಕಂಥದ್ದು ಕೊಟ್ಟಿಗೆಹಾರ, ಅಲ್ಲಿ ಒಂದು ಏನು ಫಾರೆಸ್ಟ್ ಚೆಕ್ ಪೋಸ್ಟ್ ಇದೆ, ಆ ಫಾರೆಸ್ಟ್ ಚೆಕ್ ಪೋಸ್ಟಲ್ಲಿ ಸ್ವಲ್ಪ ಸುಧಾರಣೆಯನ್ನು ಮಾಡ್ತಾ ಇದ್ದೀವಿ. ಒಂದು ಅಲ್ಲಿ ಏನೀಗ ನಾವು ಬ್ಯಾರಿಕೇಡನ್ನು ಹಾಕಿಬಿಟ್ಟು ಏನು ವೆಹಿಕಲ್ಗಳನ್ನು ತಪಾಸಣೆ ಮಾಡ್ತಾ ಇದ್ದೀವಿ, ಅದು ಇನ್ನೊಂದು ಸ್ವಲ್ಪ ದಿನದಲ್ಲಿ ಅದರಲ್ಲಿ ಬೂಮ್ ಬ್ಯಾರಿಯರ್ ಬರುತ್ತೆ. ಅಂದರೆ ನಾರ್ಮಲ್ ಆಗಿ ನಮ್ಮದು ಏನು ಫಾರೆಸ್ಟ್ ಚೆಕ್ ಪೋಸ್ಟ್ ಇರುತ್ತೆ, ಫಾರೆಸ್ಟ್ ಚೆಕ್ ಪೋಸ್ಟಲ್ಲಿ ಇರ್ತಕ್ಕಂಥ ಬ್ಯಾರಿಯರ್ ಬರುತ್ತೆ. ಆಮೇಲೆ ಈಗ ಸದ್ಯಕ್ಕೆ ನಾವು ಅಲ್ಲಿ ಪಿ ಎಸ್ ಐ ರ್ಯಾಂಕ್ ಆಫೀಸರ್ಸನ್ನೇ ನೈಟ್ ಡಿಪ್ಲಾಯ್ ಮಾಡಿಬಿಟ್ಟು ಹೆಚ್ಚಿನ ಒಂದು ಸಿಬ್ಬಂದಿಗಳಿಗೆ ಕೊಟ್ಟು ಏನು ವೆಹಿಕಲ್ ಬರ್ತಾ ಇದ್ದಾವೆ ಆ ಎಲ್ಲ ಐದು ವೆಹಿಕಲ್ ಬಂದ ಮೇಲೆ ಐದು ವೆಹಿಕಲ್ಗಳನ್ನು ನಿಲ್ಲಿಸಿ ಚೆಕ್ ಮಾಡಿ ಐದು ವೆಹಿಕಲ್ಗಳನ್ನು ಒಟ್ಟಿಗೆ ಬಿಡ್ತಕ್ಕಂಥದ್ದು. ಯಾಕಂದರೆ ಅದು ಘಾಟಿ ಇರೋದ್ರಿಂದ ಸ್ವಲ್ಪ ಅಲ್ಲಿ ಒಟ್ಟೊಟ್ಟಿಗೆ ವೆಹಿಕಲ್ ಹೋದರೆ ಅವರ ಸುರಕ್ಷತೆ ದೃಷ್ಟಿಯಿಂದ ಒಳ್ಳೆಯದು ಅಂಥೇಳಿ ಅದನ್ನು ಮಾಡ್ತಾ ಇದ್ದೀವಿ. ಐದು ವೆಹಿಕಲ್ಗಳನ್ನು ನಿಲ್ಲಿಸಿ ಚೆಕ್ ಮಾಡಿ ಆಮೇಲೆ ಅವುಗಳನ್ನು ಬಿಡ್ತಕ್ಕಂಥದ್ದು. ಮತ್ತು ನೆಕ್ಸ್ಟ್ ಐದು ವೆಹಿಕಲ್ಗಳು ಅಂದರೆ ಸರಾಗವಾಗಿ ಬಿಡಲ್ಲ ನಾವು, ನಮ್ಮಿಂದ ಹೋಗ್ತಕ್ಕಂಥ ವೆಹಿಕಲ್ಗಳು. ಸೊ ಆ ಕಡೆಯಿಂದ ಬರ್ತಕ್ಕಂಥ ವೆಹಿಕಲ್ಗಳದ್ದು ರ್ಯಾಂಡಮ್ ಆಗಿ ತಪಾಸಣೆಯನ್ನು ಮಾಡ್ತೀವಿ. ಅದ್ರ ಜೊತೆಗೆ ಆ ಕೊಟ್ಟಿಗೆಹಾರ ಆದಮೇಲೆ ಕೆಲವೊಂದು ಬೇರೆ ಬೇರೆ ರಸ್ತೆಗಳಿದ್ದಾವೆ, ಅಡ್ಡದಾರಿಗಳಿದ್ದಾವೆ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅಲ್ಲಿನೂ ಸಹಿತ ನಾವು ಗ್ರಾಮಸ್ಥರಿಗೆ ಮನವೊಲಿಸಿ ಅಲ್ಲಿ ಗೇಟ್ಗಳನ್ನು ಹಾಕ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಅಂಥದ್ದು ಒಂದು ದಾರಿ ಇದೆ. ಅಲ್ಲಿ ಆಲ್ರೆಡಿ ನಮ್ಮ ಬಣಕಲ್ ಪಿ ಎಸ್ ಐ ಅವರು ಅವರ ಗ್ರಾಮಸ್ಥರ ಜೊತೆ ಮಾತಾಡಿ ಗೇಟನ್ನು ಹಾಕಿ ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಜಾವ ಆರು ಗಂಟೆವರೆಗೆ ಆ ಗೇಟನ್ನು ಲಾಕ್ ಮಾಡ್ತಕ್ಕಂಥ, ಅಂದರೆ ಅದು ಬೇರೆ ದಾರಿ, ಅದಕ್ಕೆ ಅಲ್ಟರ್ನೇಟ್ ದಾರಿಗಳು ಇದ್ದಾವೆ. ಬಟ್ ಈ ದಾರಿಗಳಲ್ಲಿ ಸ್ವಲ್ಪ ಮೂವ್ಮೆಂಟ್, ವೆಹಿಕಲ್ಗಳ ಮೂವ್ಮೆಂಟ್ ಆಗ್ತಾ ಇದೆ ಅನ್ನೋ ದೃಷ್ಟಿಯಿಂದ ಅಂತಹ ಒಂದು ಕಳ್ಳದಾರಿ ಅಂತ ಏನು ಹೇಳ್ತೀವಿ ಆ ದ ಆ ದಾರಿಗಳಲ್ಲಿನೂ ಸಹಿತ ನಾವು ಗೇಟನ್ನು ಹಾಕಿ ಕ್ಲೋಸ್ ಮಾಡ್ತಕ್ಕಂಥ ವಿಚಾರ ಅದನ್ನು ಮಾಡಲಾಗಿದೆ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಚೆಕ್ಕಿಂಗ್ ಸಮಯದಲ್ಲಿ ನಮ್ಮ ಸಿಬ್ಬಂದಿಗಳು ವೆಪನ್ ಮತ್ತು ರೆಕಾರ್ಡಿಂಗ್ ಹೀಗೆ ಇನ್ನಿತರ ಸುರಕ್ಷಿತ ಕ್ರಮಗಳ ಜೊತೆಗೆ ಚೆಕ್ಕಿಂಗ್ ನಡೆಸಲಾಗುತ್ತದೆ ಎಂದರು.
ನಮ್ಮ ಆ ಬಣಕಲ್ ರಸ್ತೆಯಲ್ಲಿ ಹೈವೇ ಮೇಲೆ ಒಂದು ನಾಲ್ಕು ಹಸುಗಳು ತೀರು ಹೋಯಿತು ಆಕ್ಸಿಡೆಂಟ್ ಆಗಿ. ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಒಂದು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೀವಿ. ಆ ಪ್ರಕರಣ ಹೇಗಿದೆ ಅಂದರೆ, ಅವರು ಯಾರು ಹಸು ಓನರ್ ಇದ್ದಾರೆ ಅವ್ರ ಮೇಲೇನೂ ಅದು ಆಗುತ್ತೆ, ಯಾಕಂದರೆ ನೆಗ್ಲಿಜೆನ್ಸಿಗೆ. ಅದ್ರ ಜೊತೆಗೆ ಅದು ವೆಹಿಕಲ್ ಮೇಲೇನೂ ಆಗಿದೆ. ಅದು ಪತ್ತೆ ಮಾಡೋ ಪ್ರಕ್ರಿಯೆಯಲ್ಲಿ ಇದ್ದೇವೆ ನಾವು, ಅದು ಪತ್ತೆ ಆಗುತ್ತೆ. ಅದ್ರ ಜೊತೆಗೆ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಸಾರ್ವಜನಿಕರಲ್ಲಿ, ಯಾರ್ದು ಹಸುಗಳಿರ್ತವೆ ಈ ಥರ ಅದನ್ನು ರಸ್ತೆಗೆ ಬಿಡದೆ ವಿಶೇಷವಾಗಿ ಸಾಯಂಕಾಲ ರಾತ್ರಿ ಆದಮೇಲೆ ಅವುಗಳನ್ನು ಅವರವರ ಕೊಟ್ಟಿಗೆಯಲ್ಲೇ ಕಟ್ಕೊಳ್ತಕ್ಕಂಥದ್ದು ಅದು ವ್ಯವಸ್ಥೆ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಅದು ಅವ್ರದ್ದು ನೆಗ್ಲಿಜೆನ್ಸ್ ಬರುತ್ತೆ ಒಂದು. ಎರಡನೇದು, ಅಲ್ಲಿ ನಾವು ಆಲ್ರೆಡಿ ಅಲ್ಲಿ ಸ್ಥಳೀಯ ಸಂಸ್ಥೆಗಳಿಗೆ ಮತ್ತು ಈವನ್ ಇ ಒ ಅವರಿಗೆ ಅವರಿಗೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಯಾವ ಬೀಡಾಡಿ ದನಗಳಿದ್ದಾವೆ ಅವನ್ನೆಲ್ಲ ಶಿಫ್ಟ್ ಮಾಡಬೇಕು. ಅವನ್ನ ಶಿಫ್ಟ್ ಮಾಡಿ ಅವು ಯಾವ ರೋಡಿಗೆ ಬರಲಾರ್ದಂಗೆ. ಈಗ ಎರಡು ಮೂರು ವಿಚಾರಗಳು, ಒಂದು ಅವು ರೋಡಿಗೆ ಬರೋದ್ರಿಂದ ನೈಟ್ ಟೈಮಲ್ಲಿ ನಮ್ಮದು malnad ಗಿಡ್ಡದ್ದು ಕಲರೇ ಅದು ಸ್ವಲ್ಪ ಬ್ರೌನಿಶ್ ಬ್ಲ್ಯಾಕಿಶ್ ಇರೋದ್ರಿಂದ ಅದು ಕಣ್ಣಿಗೆ ಕಾಣಲ್ಲ ಸಡನ್ನಾಗಿ. ಸೊ ರೋಡ್ ಪಕ್ಕದಲ್ಲಿರ್ತಕ್ಕಂಥ ಜಾನುವಾರುಗಳು ಅಥವಾ ರೋಡಿಗೆ ಬರ್ತಕ್ಕಂಥದ್ದಕ್ಕೆ ಅದು ಇದಾಗತ್ತೆ, ಏನು ಆಕ್ಸಿಡೆಂಟ್ಗಳಾಗ್ತಕ್ಕಂಥದ್ದು. ಜಾನುವಾರುಗಳ ಆರೋಗ್ಯದ ದೃಷ್ಟಿಯಿಂದನೂ ಮತ್ತು ನಮ್ಮ ವೆಹಿಕಲ್ಗಳೇನು ಹೋಗ್ತಾ ಇದ್ದಾವೆ ಆ ವೆಹಿಕಲ್ಗಳು ಹೋಗ್ತಕ್ಕಂಥ ಹಿತದೃಷ್ಟಿಯಿಂದನೂ ಸಹಿತ ಏನಾಗುತ್ತೆ ಅದು ಅದು ಅದನ್ನು ಶಿಫ್ಟ್ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗಿದೆ. ಅದಕ್ಕೆ ಸ್ಥಳೀಯ ಸಂಸ್ಥೆಗಳಿಗೆ ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಹೇಳಿ ಅವನ್ನ ಶಿಫ್ಟ್ ಮಾಡಲಿಕ್ಕೆ ಹೇಳಿದ್ದೀವಿ. ಆ ಶಿಫ್ಟ್ ಮಾಡಲಿಕ್ಕೆ ನಮ್ಮಿಂದ ಏನೇನು ಸಹಕಾರ ಬೇಕು ಪೊಲೀಸ್ ಇಲಾಖೆಯಿಂದ ಆ ಸಹಕಾರವನ್ನು ನಾವು ಅವರಿಗೆ ನೀಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದೀವಿ. ಅದು ಏನು ಹತ್ತಿರದಲ್ಲೇ ಅದ್ರ ಬಗ್ಗೆ ಒಂದು ಕಾರ್ಯಾಚರಣೆಯನ್ನು ಮಾಡಿ ಸಿ ಒ ಅವರು ಅದನ್ನು ಕಾರ್ಯಾಚರಣೆ ಮಾಡ್ತೀವಿ ಅಂತೇಳಿ ನಮಗೆ ಹೇಳಿದ್ದಾರೆ. ಸೊ ಅದೊಂದು ಕಾರ್ಯಾಚರಣೆಯನ್ನು ಮಾಡಲಾಗತ್ತೆ ಮುಂದಿನ ದಿನಗಳಲ್ಲಿ.